ಇದು ಕೇಳಿದ ತಕ್ಷಣ ನನಗೂ ಶಾಕ್ ಆಯಿತು. ಯಾರಿಗಾದ್ರೂ ಬಡವ್ರು ಹೋಗ್ತಾ ಇದ್ರೆ ಅವ್ರಿಗೆ ಹೆಲ್ಪ್ ಮಾಡೋದಾಯಿತು. ಸೊ ಆ ಥರ ವ್ಯಕ್ತಿತ್ವ ನೋಡಿರೋದು. ಈ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ತುಂಬ ಕ್ರೂರತನ ಇದು ಆ್ಯಕ್ಚುಲಿ. ತೋರಿಸೋದು ಒಂದು ಬೇರೆನೇ ಮುಖ ತೋರಿಸ್ತಾ ಇದ್ದಾರೆ. ಸೊ ಅದು ನಂಗೆ ಬೇಜಾರಾಗ್ತಿದೆ ಒಂದೊಂದು ಸತಿ.
Vijayavani Digital ಸಮಸ್ತ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನೀವು ಈಗಾಗಲೇ ನೋಡ್ತಾ ಇರ್ಬೋದು, ರಾಜ್ಯಾದ್ಯಂತಲೂ ಕೂಡ renukaswamy ಕೊಲೆ ಪ್ರಕರಣ, ಅವರ ಹತ್ಯೆ ಆಗಿರುವಂತಹ ವಿಚಾರ ಎಲ್ಲರೂ ಕೂಡ ಅದರತ್ತನೇ ಗಮನ ಇದೆ. ಸೊ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅನ್ನುವಂತಹ ಚರ್ಚೆಗಳು ದೊಡ್ಡ ಮಟ್ಟಿನಲ್ಲಿ ನಡೀತಾ ಇದೆ. ಸೊ ಇದೀಗ ಆ ಕೊಲೆ ಕೇಸ್ನಲ್ಲಿ ಅಂದ್ರೆ ಆರೋಪಿ ಆಗಿರುವಂತಹ Pavitra gowda ಅವರು ಕೂಡ ಬಂಧನದಲ್ಲಿದ್ದಾರೆ. ಸೊ Pavitra gowda ಅವರ ಆಪ್ತರಾಗಿರುವಂತಹ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾವೀಗ ನೀತು ಅವರ ಸ್ಟುಡಿಯೋದಲ್ಲಿ ಇದ್ದೇವೆ. ಸೊ ಟಿಟ್ ಫಾರ್ ಟ್ಯಾಟ್ ಸ್ಟುಡಿಯೋದಲ್ಲಿ ನಾವಿದ್ದೇವೆ. ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೆಲೋ ನೀತು, ಹೇಗಿದ್ದೀರಿ?
ಹಾಂ, ಸೂಪರ್ ಆಗಿದ್ದೀನಿ. ನೀವು ಹೇಗಿದ್ದೀರಿ?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀತು ಅವರೇ, ಸೊ ಈ ಒಂದು ಮೊಟ್ಟ ಮೊದಲನೇದಾಗಿ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಆಗಿರುವಂತಹ ಒಂದು ಕೆಟ್ಟ ಘಟನೆ, ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಈ ಪ್ರಕರಣ ನೋಡಿದ್ರೆ ಏನ್ ಅನ್ಸತ್ತೆ ನೀತು ನಿಮಗೆ?
ಸೊ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದರೆ ಆ ಫ್ಯಾಮ್ಲಿ, ಆ ಒಂದು ಪ್ರೆಗ್ನೆಂಟ್ ಇದ್ದಾರೆ ಅವರು ವೈಫು ಮತ್ತು ತಂದೆ ತಾಯಿಗಳು ಅಷ್ಟು ಅವರು ಅಳ್ತಾ ಇರೋದನ್ನ ನೋಡಿದರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಆಗಬಾರ್ದಾಗಿತ್ತಿದು. ಸೊ ಆಗಿದೆ, ಅದಕ್ಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಅದು ಕಟ್ಟಿಟ್ಟ ಬುತ್ತಿ, ಅದು ಕರ್ಮ ಅನ್ನೋದು ಬಿಡಲ್ಲ. ಸೊ ಅದು ಯಾರೇ ಮಾಡಿದರೂ ಅದು ಶಿಕ್ಷೆ ಆಗಲೇಬೇಕು. ಕಾನೂನು ಅಡಿಯಲ್ಲಿ ಎಲ್ಲರೂ ನಾವು ತಲೆ ಬಾಗಲೇಬೇಕು. ಯಾವ ಡಿಸಿಷನ್ ಬರುತ್ತೆ ನಾವು ವೇಟ್ ಮಾಡ್ತಾ ಇದ್ದೀವಿ. ಸೊ ಆ ಒಂದು ಅನಿಸಿಕೆ ಇದೆ ಈ ಪ್ರಕಾರ.
ನೀತು ಅವರೇ, ಇನ್ನು ನಿಮ್ಮ ಒಂದು ನೋಡ್ತಾ ಹೋಗೋದಾದ್ರೆ Pavitra gowda ಅವರ ಆಪ್ತ ವಲಯದಲ್ಲಿ ಅಂದ್ರೆ ನೀವು ಕೂಡ ಇದ್ರಿ, ಅಂದ್ರೆ ಅವರ ಟ್ಯಾಟು ಹಾಕಿಸ್ಕೊಂಡಿರೋದಾಗಿರ್ಬೋದು, ನಾವು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ನಲ್ಲಿ ನೋಡಿದ್ವಿ. ಸೊ ಆ Pavitra gowda ಅವರ ಪರಿಚಯ ನಿಮಗೆ ಹೇಗಾಯ್ತು ಅಂತ?
ನನಗೆ ಅವರು ರೆಡ್ ಕಾರ್ಪೆಟ್ ಸ್ಟುಡಿಯೋ ಓಪನ್ ಮಾಡಿದ್ರಲ್ಲ, like being a model. So ನಾನು ಅಲ್ಲಿ ಹೋಗಿ ಓಪನಿಂಗ್ ಹೋಗಿದ್ದೆ ಆ್ಯಸ್ ಎ ಗೆಸ್ಟ್ ಆಗಿ. ಸೊ ಅದಾದಮೇಲೆ ಅವ್ರ ಬಟ್ಟೆಗಳನ್ನು ನಾನು ಬಿಗ್ ಬಾಸ್ ಇದರಲ್ಲೂ ಹಾಕಿದ್ದೀನಿ. ಸೊ ಒಳ್ಳೆ ಡಿಸೈನರು, ಒಳ್ಳೆ ಗುಡ್ ಹ್ಯೂಮನ್ ಬೀಯಿಂಗು. ನಾನು ಕಂಡಂತೆ ಲೈಕ್ ಇನ್ನೊಬ್ಬರಿಗೆ ಯಾವತ್ತೂ ದ್ರೋಹ ಬಗ್ಸ್ದೇ ಇರೋಂಥ ಒಂದು ವ್ಯಕ್ತಿತ್ವ ನಾನು ನೋಡಿರೋ ಪ್ರಕಾರ. ಬಟ್ ನಂಗೆ ಗೊತ್ತಿಲ್ಲ, ಇದು ಕೇಳಿದ ತಕ್ಷಣ ನನಗೂ ಶಾಕ್ ಆಯಿತು. ಸೊ ಏನಿದು ಪವಿತ್ರ, ನಾನು ಆ ಥರ ನೋಡೇ ಇಲ್ಲ. ಇವಾಗ ಮಾಧ್ಯಮಗಳ ಮುಖಾಂತರ ನಾವು ನೋಡ್ತಾ ಇದ್ದೀವಿ, ತೋರಿಸೋದು ಒಂದು ಬೇರೆನೇ ಮುಖ ತೋರಿಸ್ತಾ ಇದ್ದಾರೆ. ಸೊ ಅದು ನಂಗೆ ಬೇಜಾರಾಗ್ತಿದೆ ಒಂದೊಂದು ಸತಿ. ಒಂದು ಈಗ ನೀವು ಆ್ಯಸ್ ಎ ಹೆಣ್ಣಾಗಿ ಇವಾಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದಾಗ ಯಾರ ಹತ್ರ ಹೇಳ್ಕೊತೀರಾ? ಸೊ ಮನೇಲಿ ಹೇಳ್ಕೊಳ್ಳೇಬೇಕು. ಇವಾಗ ಎಷ್ಟೊಂದು ಜನ ಹೇಳ್ತಾರೆ, ಎಷ್ಟೋ ಮೀಡಿಯಾ ಮುಖಾಂತರ ಆಯಿತು, ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳ್ತಾರೆ, ಡಿಪ್ರೆಷನ್ಗೆ ಹೋಗಕ್ಕೆ ಹೋಗ್ಬೇಡಿ, ಏನೇ ಗೊಂದಲ ಇದ್ರೂ ನಾವು ಚಿಕ್ಕ ಮಕ್ಳಿಗೂ ಹೇಳ್ಕೊಡ್ತಾ ಇವಿ, ನಿಮ್ಗೆ ಯಾರಾದರೂ ತೊಂದರೆ ಕೊಟ್ಟರೆ ಈ ಥರ ಗುಡ್ ಟಚ್ ಬ್ಯಾಡ್ ಟಚ್ ಹಿಂಗೆ ಹಿಂಗೆ ಅಂತ. ಸೊ ಆ ರೀತಿ ನೋಡಿದಾಗ ಅವ್ರು ಅವ್ರ ಕರ್ತವ್ಯ ಮಾಡಿದ್ದಾರೆ ಅನಿಸುತ್ತೆ, ಲೈಕ್ ಹೇಳ್ಕೊಂಡಿದ್ದಾರೆ.
ಅದು ಈ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ತುಂಬ ಕ್ರೂರತನ ಇದು ಆ್ಯಕ್ಚುಲಿ. ಸೊ ಅದು ಯಾರೇ ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ಇನ್ನು Pavitra gowda ಅವರ ವಿಚಾರಕ್ಕೆ ಬರೋದಾದ್ರೆ ನೀವು ಕೂಡ ಹೇಳಿದ್ರಿ ಇಂಥ ಸ್ವಭಾವವನ್ನ ಅವ್ರು ಹೊಂದಿರ್ತಾರ ಅನ್ನೋದು ನಿಮಗೆ ಶಾಕ್ ಆಯ್ತು ಅಂತ ಹೇಳಿ. ಇದು ಎಲ್ರಿಗೂ ಕೂಡ ಒಂಥರ ಶಾಕಿಂಗ್ ಆಗೇ ಇದೆ. ಯಾಕಂತ ಹೇಳಿದ್ರೆ ಅವರ ಮಾಜಿ ಪತಿ ಕೂಡ ಹೇಳ್ತಾರೆ, ಒಂದು ಇಲಿ ಸಾಯಿಸೋದಕ್ಕೂ ಹೆದರುತ್ತಿದ್ದಂತಹ Pavitra gowda ಅವರು ಇಂದು ಕೊಲೆ ಆರೋಪದಲ್ಲಿ ಹಾಕೊಂಡಿರೋದು ನನಗೂ ಕೂಡ ಶಾಕ್ ತಂದಿದೆ ಅಂತ. ಒಟ್ಟಾರೆಯಾಗಿ Pavitra gowda ಅವರ ಗುಣ, ವ್ಯಕ್ತಿತ್ವ ಮತ್ತು ನೀವು ಮೀಟ್ ಮಾಡಿದಂತಹ ಸಂದರ್ಭದಲ್ಲಿ ಅವ್ರು ಹೇಗಿರ್ತಿದ್ರು ಅಂತ.
ಅದೇ ಅವರು ನಾನು ಕೇಳಿರೋ ಪ್ರಕಾರ ಸೊ ಅವ್ರಿಗೆ ಬಡವ್ರಿಗೆ ಹೆಲ್ಪ್ ಮಾಡೋದಾಯಿತು. ಸೊ ಒಂದು ಯಾವ್ದಾರು ಒಂದು ಅಜ್ಜಿ ನಾನು ನೋಡಿರೋ ಪ್ರಕಾರ ಯಾರಿಗಾದ್ರೂ ಬಡವ್ರು ಹೋಗ್ತಾ ಇದ್ದರೆ ಅವ್ರಿಗೆ ಹೆಲ್ಪ್ ಮಾಡೋದಾಯಿತು. ಸೊ ಆ ಥರ ವ್ಯಕ್ತಿತ್ವ ನೋಡಿರೋದು. ಅಂದರೆ ಲೈಕ್ ಒಳ್ಳೆಯವ್ರಿಗೆ ಅಂದರೆ ಲೈಕ್ ಯಾರು ಬಡವರಿದ್ದಾರೆ ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋಂಥ ವ್ಯಕ್ತಿತ್ವ. ಸೊ ಈ ಥರ ಒಂದು ಸಿಚುವೇಶನ್ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದಮೇಲೆ ಅದು ತುಂಬ ಒಂದು ಬೇಜಾರಾಗುವಂಥ ಒಂದು ಸಂಗತಿ. ಯಾಕಂದರೆ ಅವ್ರಿಗೂ ಫ್ಯಾಮ್ಲಿ ಇದೆ, ಅವ್ರಿಗೂ ಅವ್ರಿಗೆ ಆದಂಥ ಓನ್ ಲೈಫ್ ಇದೆ. ಗೊತ್ತಿಲ್ಲ ಅವ್ರ ಪರ್ಸ್ನಲ್ ಹೇಗೆ ಏನು ಎತ್ತ ಅಂತ.
ಹೌದು, ಪರ್ಸನಲ್.
ಯಾಕಂದರೆ ನಾನು ನೋಡಿರೋ ಪ್ರಕಾರ ಅವ್ರ ಸ್ಟುಡಿಯೋಗೆ ಹೋಗ್ತಿದ್ವಿ, ಅವ್ರ ಬಟ್ಟೆಗಳಾಕ್ತಿದ್ವಿ. ಸೊ ನಾನು ಆ್ಯಸ್ ಅ ಡಿಸೈನರ್ ಆಗಿ ಎಲ್ಲ ಡಿಸೈನರ್ ಹತ್ರ ನಾನು ಅದೇ ರೀತಿ ಇರೋದು. ಸೊ ಈವನ್ ಕಂಟೆಸ್ಟೆಂಟ್ಸ್ಗಳ ಜೊತೆಗೂ ಅಷ್ಟೇ ಎಲ್ಲ ರೀತಿಯೂ ಒಂದೇ ರೀತಿಯೇ ಇರೋದು. ಸೊ ಪರ್ಸ್ನಲಿ ನನಗೆ Pavitra gowda ಅವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. so ಹಾಂ, ಫ್ರೆಂಡ್ ಅಷ್ಟೇ.
Is a friend of you.
ಸೊ ಟ್ಯಾಟೂ ಹಾಕ್ಸ್ಕೊಳಕ್ಕೆ ಬರ್ತಿದ್ರು, ನಾವು ಅವ್ರ ಸ್ಟುಡಿಯೋಗೆ ಹೋಗ್ತಾಯಿದ್ವಿ, ಬಟ್ಟೆಗಳು ತೊಗೋತಾ ಇದ್ವಿ. ಸೊ ಆ ರೀತಿ ನೋಡ್ದಂಥವ್ರು ಇವತ್ತು ಹಿಂಗೆ ನೋಡ್ತಾ ಇದ್ದೀವಿ ಅಂದಮೇಲೆ ಅದು ಬೇಜಾರಾಗುತ್ತೆ ಆ್ಯಕ್ಚುಲಿ.
Okay, so ಇನ್ನು Pavitra gowda ಅವರ ವಿಚಾರಕ್ಕೆ ಬರೋದಾದ್ರೆ, ಸೊ ಅವರು ತಲಗಟ್ಪುರದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬ ಅಂತಾನೆ ಹೇಳ್ಬೋದು. ಈಗ ಬರ್ತಾ ಇರುವಂತಹ ವಿಚಾರ ಏನಂತ ಹೇಳಿದ್ರೆ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಸೊ darshan ಅವರಿಂದ ಈ ಒಂದು ಲೈಫ್ ಸ್ಟೈಲ್ ಅವರಿಗೆ ಸಿಕ್ಕಿದೆ ಅಂತ. ನೀವು ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಎಲ್ಲಾದ್ರೂ ಅವರು darshan ಅವ್ರ ಬಗ್ಗೆ ಹೇಳ್ಕೊಂಡಿರೋದು ಅಥವಾ ಅವ್ರು ಏನಾದ್ರೂ ವಿಚಾರಗಳನ್ನ ಶೇರ್ ಮಾಡಿರೋದು ಇದೆಯಾ?
ಇಲ್ಲ, ಆ ಥರ ಸಂದರ್ಭ ಬಂದಿಲ್ಲ, ನಾವು ಹಂಚ್ಕೊಂಡು ಇಲ್ಲ. ಸೊ ನಾರ್ಮಲ್ ಆಗಿ ಈಗ ಹೇಗೆ ಶೋ, ಈಗ ರೆಡ್ ಕಾರ್ಪೆಟ್ನ ಹೇಗೆ ಮುಂದೆ ತೊಗೊಂಡು ಹೋಗಬೇಕು, ನಂದೊಂದು ಐಡೆಂಟಿಟಿ ಬೇಕು, ನಾನು ಬೆಳಿಬೇಕು, ನಾನು ಒಂದು ಸಮಾಜದಲ್ಲಿ ಒಂದು ಒಂದು ಲೈಕ್ ಅವ್ರ ಮುಖಾಂತರ ಅವರು ಉತ್ತುಂಗಕ್ಕೆ ಏರಬೇಕು ಅನ್ನೋ ಒಂದು ಥಾಟ್ ಇತ್ತು.
ಓಕೆ.
ಸೊ ಶೋಸ್ ಮಾಡೋಣ, ಶೂಟ್ಸ್ ಮಾಡೋಣ, ಸೊ ಆ ಒಂದು ಡಿಸ್ಕಷನ್ ನಡೀತಾ ಇತ್ತು. ಅಂದರೆ ಲೈಕ್ ಅವರ ಒಂದು ಟ್ಯಾಲೆಂಟ್ ಏನಿದೆ ಆ ಮುಖಾಂತರ ಅವ್ರು ಬೆಳಿಬೇಕು ಅನ್ನೋದಿತ್ತು ಅವ್ರಿಗೆ. ಸೊ ಅವ್ರಿಗೆ ಇನ್ನೊಬ್ಬರ ದುಡ್ಡಿಂದ ಜೀವನ ಮಾಡಬೇಕು ಹಾಗೆ ಹೀಗೆ ಅನ್ನೋದು ನಾನು ಯಾವತ್ತೂ ನೋಡಿಲ್ಲ ಆ ಥರ ವ್ಯಕ್ತಿತ್ವ. ಸೊ ಆ ಥರ ಅಂದರೆ ಅವರು ಸ್ಟುಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲಲ್ಲ, ಸೊ ರೆಡ್ ಕಾರ್ಪೆಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ಆ್ಯಕ್ಚುಲಿ.
ಓಕೆ, ಸೊ